ನಿಂತ್ಕೊಡೆ, ಎಲ್ಲೋಗ್ತಾ ಇದೀಯ ನೀನು? ಸ್ಕೂಲಿಗೆ ಹೋಗ್ಲಿ ಅಂತ ಏನಾನು ಬೇಜಾರಾಯ್ತಾ? ನೋಡ್ಲಿಲ್ವಾ ನಾ ಹೆಂಗೆ ಜಲಕ್ ಕೊಟ್ಟಿದ್ದೀನಿ ಅಂತ ನೋಡ್ಲಿಲ್ವಾ ಅಂತ ಹೇಳ್ತಾರೆ ಅಂಬಿಕಾ. ಅಯ್ಯೋ ಅತ್ತೆ, ನನ್ನನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನೀವು ಸೋತ್ ಬಿಟ್ಟಿದ್ದೀರಾ, ಹೇಳೋದನ್ನ ಹೇಳೋದು ಬಿಟ್ಟು ಬೇರೆ ಏನಾದರೂ ಮಾತಾಡಿ ಅಂತ ಕಾವೇರಿ ಹೇಳ್ತಾರೆ. ಓಯ್, ಹಂಗೆ ಹಿಂಗೆ ಏನೇ ಮಾತಾಡ್ತೀಯಾ, ಹೇಳೋದನ್ನ ನೆಟ್ಟಿಗೆ ಹೇಳು ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ನಾನು ನಿಮಗೆ ಎದುರುವಾಕ್ಯ ಕೊಡೋಕ್ಕಾಗುತ್ತಾ ಅಂತ ಕಾವೇರಿ ಅವರು ಹೇಳ್ತಾರೆ. ಅಳಿಯನ್ ಮುಂದೆ ನಿಮ್ಮ ಮಾನ ಮರ್ಯಾದೆ ಕಡಿಮೆ ಆಗ್ತಿತ್ತು ಅಂತ ಸುಮ್ಮನಿದ್ದೆ ಅಂತ ಹೇಳ್ತಾರೆ ಕಾವೇರಿ ಅವರು. ಹಾಗಂದ್ರೆ ಮಾತ್ರಕ್ಕೆ ನೀವೇನು ಮಾಡಿದ್ರು ನಡೆಯುತ್ತೆ ಅಂತ ಅನ್ಕೋಬೇಡಿ ಅಂತ ಕಾವೇರಿ ಅವರು ಹೇಳ್ತಾರೆ. ನಾನು ಯಾವತ್ತೂ ನನ್ನ ಆಸೆ ಕನಸುಗಳನ್ನ ಬಿಟ್ಕೊಡಲ್ಲ. ಅಗಸ್ತ್ಯ ಸರು ನನ್ನ ಜೀವನದ ಒಂದು ಭಾಗ ಆದರೆ ನನ್ನ ಶಿಕ್ಷಣ ವೃತ್ತಿ ಇನ್ನೊಂದು ಭಾಗ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಹೇಳ್ತಾರೆ ಕಾವೇರಿ ಅವರು. ಇವತ್ತು ಒಂದಿನ ಶಾಲೆಗೆ ಹೋಗ್ಲಿಲ್ಲ ಅಂದ ಮಾತ್ರಕ್ಕೆ ನಾಳೆಯಿಂದ ಹೋಗಲ್ಲ ಅನ್ಕೋಬೇಡಿ. ಅಯ್ಯೋ ನನ್ನ ಮುದ್ದಿನತ್ತೆ, ಈಗಾದರೂ ಪಂದ್ಯ ಕಟ್ಟೋದನ್ನ ಬಿಟ್ಬಿಡಿ, ಎಷ್ಟು ಸೋತ್ರೂ ನಿಮಗೆ ಬುದ್ಧಿ ಬರಲ್ಲ ಅಂತ ಹೇಳ್ತಾರೆ ಕಾವೇರಿ ಅವರು. ಕೊನೆಗೂ ನನ್ನ ಸೊಸೆ ಅಂತ ಒಪ್ಕೊಂಡಿದ್ರಲ್ಲ ನನ್ನ ಮುದ್ದಿನತ್ತೆ ನೀವು ಅಂತ ಕಾವೇರಿ ಅವರು ಹೇಳ್ತಾರೆ. ಮನ್ಸಿಗೂ ಯಾವಾಗೂ ಉದ್ವೇಗ ಮಾಡ್ಕೋಬೇಡಿ, ಜಾಸ್ತಿ ಆಗುತ್ತೆ, ಆರಾಮಾಗಿರಿ ಅಂತ ಹೇಳ್ತಾರೆ. ಏ ಏ ಏ ಬೆಣ್ಣೆ ಮಾತಾಡಬೇಡ ಅಂತ ಹೇಳ್ತಾರೆ ಅಂಬಿಕಾ. ಅಯ್ಯೋ ನಿಮಗೆ ಅಂದರೆ ಸಿಟ್ಟು ಬರ್ತಾ ಇದೆಯಾ, ಸಿಟ್ಟು ಬರ್ತಾ ಇದೆಯಾ ನಿಮಗೆ, ಅಂದರೆ ಬೆಂಕಿ ಥರ ಆಗ್ತಾ ಇದೆಯಾ ಅಂತ ಕಾವೇರಿ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಅಪ್ಪ ಅಪ್ಪ ಅಂತ ರವಿ ಮಗ ಬರ್ತಾನೆ. ಅಯ್ಯೋ ನನ್ನ ಮಗನೇ, ಅಪ್ಪ ಅಪ್ಪ ಅಂತ ಕರಿಬೇಡುವೋ ಅಂತ ಹೇಳ್ತಾರೆ. ಅಮ್ಮ ಕರಿತಾ ಇದ್ರೆ ಬನ್ನಿ ಬನ್ನಿ ಅಂತ ಹೇಳಿ ರವಿನ ಕರ್ಕೊಂಡು ಬರ್ತಾನೆ. ರವಿ ಮಗ ಬಂದ್ರು ಅಪ್ಪ ಅಂತ ಹೇಳ್ತಾರೆ. ಏ ಹಲೋ, ಏನು ಈ ಥರ ಗುಬ್ಬಿ ಆಟ ಬೇಡ ಬಾವ ನನ್ನ ಹತ್ರ ಅಂತ ಹೇಳ್ತಾರೆ. ಏನಂತದ್ದು ಅಂತ ರವಿ ಹೇಳ್ತಾರೆ. ಏಯ್ ನೀನು ಹೋಗೋಗು, ಓದ್ಕೋ ಹೋಗು ಬಂತು ಅಂತ ಹೇಳ್ತಾರೆ. ಬಾವ, ನೀವು ನಮ್ಮ ಹಳ್ಳಿಗೆ ಬಂದು ನನ್ನ ತಂಗಿನ ಗಾಳಾಗಿಕೊಂಡ್ರಿ, ಹಾಂ, ಅವ ಎಲ್ಲಿಗೆ ಹೋಗಿ ಇನ್ನೊಂದು ಮದುವೆ ಆದ, ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರದ್ದು ಹೀಗೆ ಕತೆನಾ ಅಂತ ಹೇಳ್ತಾರೆ. ಏಯ್ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರಲ್ಲ, ಅದೆಲ್ಲ ಅಂತ ಕೇಳೋಣ, ಸುಮ್ಮನಿರು ಅಂತ ಹೇಳ್ತಾರೆ. ಅವರು ಯಾವ ಪರಿಸ್ಥಿತಿಯಲ್ಲಿ ಮದುವೆ ಆಗಿದ್ರೆ ಅಂತ ನಮಗೆ ಹೇಳಿದ್ದಾರಲ್ಲ ಟೀಚರ್ ಅಮ್ಮ, ಬಿಟ್ಬಿಡೋಣ ಅಂತ ಹೇಳ್ತಾರೆ. ಹಾಂ ಹಾಂ ಹಾಂ, ಇದು ನಮ್ಮ ವಿಷಯಕ್ಕೆ ಬರೋಣ. ಈಗ ನಿಮ್ಮ ಮದುವೆದು ಪ್ರಸ್ತಾವನೆ ಯಾವಾಗ ಬಾವ ಬಾವ ಅಂತ ಹೇಳ್ತಾರೆ. ಪಾರ್ಟ್ 2 ಯಾವಾಗ ಬಾವ ಅಂತ ಹೇಳ್ತಾರೆ ನಾಣಿ. ಪಾರ್ಟ್ 2 ಯಾವಾಗ ಚಾಲು ಆಗುತ್ತೆ ಬಾವ? ಪಾರ್ಟ್ 2ನಾ? ಏಯ್ ಮನೇಲಿ ಈ ಥರ ಪ್ರಾಬ್ಲಮ್ ಆಗಿದೆ, ಅದಕ್ಕಾಗಿ ಈಗ ನಿನ್ನ ತಂಗಿ ನಮ್ಮ ಅಂತ ರವಿ ಹೇಳ್ತಾರೆ. ಏಯ್ ನೋಡು, ಸುಮ್ಮನೆ ಇಲ್ಲಿಂದ ಊರಿಗೆ ಕಳ್ಸ್ಕೊಂಡು ಹೋಗು, ನನಗೆ ಸಿಟ್ಟು ತರಿಸ್ಬೇಡ, ನನಗೆ ಕೇಳಿಸ್ಬೇಡ ಅಂತ ಹೇಳ್ತಾರೆ. ಅಯ್ಯೋ ಸೋಮಲಿಂಗೇಶ್ವರ, ನನಗೆ ಹೆದರ್ಸ್ತೀರಾ? ನಾನು ಇಲ್ಲಿವರೆಗೂ ಇಲ್ಲಿ ತನನು ಅಲ್ಲಿ ತನನು ನನ್ನ ತಂಗಿ ಇಲ್ಲೇ ಇರ್ತಾಳೆ, ಬೇರೆ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಸ್ಕೂಲಿಗೆ ಯಾವಾಗ ಅಡ್ಮಿಷನ್ ಮಾಡ್ತೀರಾ ನಿಮ್ಮ ಮಗನ್ನ ಅಂತ ಹೇಳ್ತಾರೆ ನಾಣಿ. ಕಾಂತುನ ನಮ್ಮ ಸ್ಕೂಲಿಗೆ ಏನು ಅಣ್ಣ ತಂಗಿ ಇಬ್ಬರು ಸೇರಿ ಆಟ ಆಡ್ಕೊಳ್ತಿದ್ದೀರಾ? ಆಟನ ಪಾಠನ ನಮ್ಗೆ ಗೊತ್ತಿಲ್ಲ, ಈಗ ಕಾಂತುನ ನಿಮ್ಮ ಸ್ಕೂಲಿಗೆ ಸೇರಿಸ್ಬೇಕು ಅಷ್ಟೇ ಅಂತ ನಾಣಿ ಹೇಳ್ತಾರೆ. ನಾಣಿ ತಲೆಯೆಲ್ಲ ಮಾತಾಡ್ಬೇಡ, ಅಲ್ಲಿಗೆ ಸ್ಕೂಲ್ ಸೇರಿಸೋದಕ್ಕೆ ಅಲ್ಲಿ ಒಳ್ಳೆ ಸ್ಕೂಲ್ ಎಲ್ಲಿದೆ ಬಾಬಾ, ನಿಮ್ಮ ಸ್ಕೂಲ್ ಒಳ್ಳೇದು ಬಾಬಾ ಅಂತ ನಾಣಿ ಹೇಳ್ತಾರೆ. ಎಷ್ಟಾದರೂ ಬ್ರಹ್ಮ ಅವರ ಅಂಶದ ಕುಡಿ ಅಲ್ವಾ ಬಾಬಾ? ಹೌದು ಯಜಮಾನ್ರೆ ಅಂತ ನೇತ್ರ ಹೇಳ್ತಾರೆ. ಅಯ್ಯೋ ಇಲ್ಲಿಗೆ ಹೋದರೆ ಅವ್ರ ಭವಿಷ್ಯನೂ ಒಳ್ಳೇದಾಗುತ್ತೆ ಅಲ್ಲ ಅಂತ ಹೇಳ್ತಾರೆ. ಏಯ್ ನಿಮ್ಮ ಅಣ್ಣ ಹೇಳಿದ್ಕೆಲ್ಲ ತಲೆ ಅಲ್ಲಾಡ್ಸ್ಬೇಡ, ಸುಮ್ಮನೆ ನಿಂತ್ಕೊಳ್ಳೆ. ಇನ್ನು ನೀನು ಇಷ್ಟು ದಿನದಿಂದ ಇಲ್ಲೇ ಇದ್ದಿ, ಮನೇಲಿ ಏನು ಸಮಸ್ಯೆ ಆಗ್ತೈತೆ ಅಂತ ನಿನಗೆ ಗೊತ್ತಾಗ್ತಲ್ವಾ? ಎಲ್ಲ ಬಿಡಿಸಿರ್ಬೇಕಾ? ಸಮಸ್ಯೆ ಎಲ್ಲಿ ಇರುವುದಿಲ್ಲ ಬಾವ, ಎಲ್ಲ ಕಡೆ ಇರುತ್ತೆ. ನಾವು ಈಗ ಎಲ್ಲ ಕುತ್ಕೊಂಡು ಸರಿ ಮಾಡ್ಕೋಬೇಕು ಅಷ್ಟೇ. ಈಗ ಕಾಂತುನ ಒಳ್ಳೆ ಶಾಲೆಗೆ ಸೇರಿಸ್ತೀರಾ ಇಲ್ವೋ? ಹೋಯ್ ಹೋಗಲು, ಅದೆಲ್ಲ ಆಗಲ್ಲ ಅಂತ ಹೇಳ್ತಾರೆ. ಒಂದು ನಿಮಿಷ ಬಾವ, ನಿಮಗೆಲ್ಲ ಗೊತ್ತಾಗುತ್ತೆ ಬಾವ, ಒಂದು ನಿಮಿಷ ಅಂತ ಹೇಳ್ತಾರೆ. ಹಾಂ ಅಂತ ಕಾಲ್ ಮಾಡ್ತಾರೆ. ಓ ಮುತ್ತೂರು ಮಹಾಲಿಂಗೇಶ್ವರ ಅಂತ ಮೊಬೈಲಲ್ಲಿ ವಿಡಿಯೋನ ತೋರಿಸ್ತಾರೆ. ನಾಣಿ ರವಿ ನೇತ್ರಗೆ ತಾಳಿ ಕಟ್ಟಿರೋದನ್ನ. ಅಯ್ಯೋ ಬಾವ, ಈ ನವರಂಗಿ ಆಟ ನನ್ನ ಹತ್ರ ಬೇಡ ಬಾವ, ನಾನು ಇದೆಲ್ಲ ಆಟ ಆಡೇ ಬಂದಿರೋದು. ನಿಮ್ಮಂಥ ದೊಡ್ಡಂಥವ್ರ ಹತ್ರ ಆಟ ಆಡುವಾಗ ಸಾಕ್ಷಿ ಇಲ್ಲದೆ ಇರುತ್ತ ಬಾವ ಅಂತ ಹೇಳ್ತಾರೆ. ನಾನು ಹೇಳಿದಾಗ ನೀ ಕೇಳಬೇಕು ಬಾವ, ನನ್ನ ಅಳಿಯನ್ನ ನಿಮ್ಮ ಸ್ಕೂಲಿಗೆ ಸೇರಿಸ್ಬೇಕು ಅಷ್ಟೇ. ಈಗ ನೀವು ನೋಡಿದ್ರಲ್ಲ ವಿಡಿಯೋ, ಎಲ್ಲರಲ್ಲೂ ಪ್ರಸಾರ ಆಗುತ್ತೆ ಅಷ್ಟೇ ಅಂತ ಹೇಳ್ತಾರೆ. ನಾನು ನಿಮ್ಮ ಟಿವಿಯಲ್ಲಿ ಪ್ರಸಾರ ಆಗ್ತದೆ ಹೇ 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 ಅಂತ ಕಾಲರ್ ಪಟ್ಟಿ ಹಿಡಿತಾರೆ. ಅವಾಗ ರವಿ ಮೊಬೈಲನ್ನು ಬೀಸಿ ಒಗ್ಯಕ್ಕೆ ಹೋಗ್ತಾರೆ. ಅಲ್ಲಿಂದ ಸಿಟ್ಟು ಮಾಡ್ಕೊಂಡು ಹೋಗ್ತಾರೆ ರವಿ. ಅಣ್ಣ ಈಗ ಈ ಮೊದಲೇ ಸಮಸ್ಯೆಯಲ್ಲಿದ್ರು ಮತ್ತೆ ಸಮಸ್ಯೆ ಕೊಡೋದು ಸರಿಯಾ ಅಂತ ಹೇಳ್ತಾರೆ. ತಂಗಿ ನಿನಗೆ ಇದೆಲ್ಲ ಅರ್ಥ ಆಗೋದಿಲ್ಲ, ಸುಮ್ಮನಿರು. ನಾವು ಹೀಗೆ ನ್ಯಾಯ ನೀತಿ ಅಂತ ಹೇಳಿದ್ರೆ ನಾವು ಬೀದಿಗೆ ಬರಬೇಕಾಗುತ್ತೆ, ಅದಕ್ಕೆ ನಾನು ಹೇಳ್ದಂಗೆ ಕೇಳಬೇಕು ಅಷ್ಟೇ ಅಂತ ಹೇಳ್ತಾರೆ ನಾಣಿ ತಂಗಿಗೆ ಹೇಳ್ತಾರೆ. ಮಕ್ಕಳು ಶಾಲೆಯಲ್ಲಿ ಎಲ್ಲರೂ ಕುತ್ಕೊಂಡಿರ್ತಾರೆ. ಬೋರ್ಡಲ್ಲಿ ಕಾವೇರಿ ಟೀಚರ್ಗೆ welcome ಅಂತ ಬರ್ತಾರೆ. ಅಕ್ಕೋರ್ತಿ ಬಂದಿರ್ತಾಳೆ. ಅಕ್ಕೋರ್ತಿ ಬಂದು who wrote this, who wrote this ಅಂತಾಳೆ. ಅಂದರೆ ಯಾರು ಬರ್ದಿದ್ದು ಅಂತ. ಹೌದು, ಅದು ಇದು ಏನಿಲ್ಲ, ಫಸ್ಟು ಒರ್ಸಿದ್ನ ಒರ್ಸಿದ್ನ ಅಂತ ಟೀಚರ್ದು ಹೇಳ್ದಾಗ ಅಷ್ಟು ರೆಸ್ಪೆಕ್ಟ್ ಕೊಡದೆ ಮಾತಾಡ್ತಾಳೆ. ಈ ಥರ ಟೀಚರ್ದು ಇದ್ರೆ ಮಕ್ಕಳು ಉದ್ಧಾರ. ಹೋಗಿ ಕುತ್ಕೋ ಅಂತ ಹೇಳ್ತಾಳೆ. ಮತ್ತೆ ಏನು ಹಾಗೆ ಕುತ್ಕೊಂಡಿದ್ರಾ, ಪುಸ್ತಕನ ಓಪನ್ ಮಾಡಿ ಅಂತ ಹೇಳ್ತಾರೆ. Ma'am we are teaching, we are waiting Kaveri teacher ಅಂತ ಹೇಳ್ತಾರೆ. ಇನ್ನು ಮುಂದೆ ಕಾವೇರಿ ಟೀಚರ್ ಬರಲ್ಲ, ನಾನೇ ಕಲಿಸ್ತೀನಿ ಅಂತ ಹೇಳ್ತಾರೆ. ಸುಮ್ಮನೆ ಕುತ್ಕೊಂಡು ಓದ್ಕೋಬೇಕು ಅಷ್ಟೇ, ಇಲ್ಲಾಂದರೆ ಪನಿಷ್ಮೆಂಟ್ ಕೊಡ್ತಾಳೆ ಅಂತ ಟೀಚರ್. ಟೀಚರ್ ಅಂತ ಬರ್ತಾರೆ. Good morning sir, sit down sit down ಅಂತ ಅಗಸ್ತ್ಯ ಅವ್ರು ಹೇಳ್ತಾರೆ. ಏನಾಯಿತು ಟೀಚರ್ ಅಂತ ಹೇಳ್ತಾರೆ. ಸರ್ ಸ್ಟೂಡೆಂಟ್ಸು ಅಂತ ಹೇಳ್ತಾರೆ.
ಟೀಚರ್ ಎಲ್ಲ ಹೇಳಿದ್ದನ್ನು ಅವರು ಹೇಳ್ತಾರೆ. ಮಕ್ಕಳು ಏನೇನು ಮಾಡಿದ್ರು ಎಲ್ಲ ಟೀಚರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಟೀಚರ್ ಸ್ವಲ್ಪ ಹೊರಗಡೆ ಬನ್ನಿ ಅಂತ ಹೇಳ್ತಾರೆ. ಹೊರಗಡೆ ಬಂದಾಗ ನಿಮಗೆ ಕಾವೇರಿ ಇಲ್ಲ ಅಂತಂದರೆ ನಿಮಗೆ ಮಕ್ಕಳ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಹ್ಯಾಂಡಲ್ ಮಾಡಲಿಕ್ಕಾಗಲ್ವಾ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಬನ್ನಿ ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಅಗಸ್ತ್ಯ ಅವರು ಒಳಗಡೆ ಬರ್ತಾರೆ. ಕಾವೇರಿ ಟೀಚರ್ ಅಂದರೆ ನಿಮಗೆ ಅಷ್ಟಿಷ್ಟನಾ ಅಂತ ಕೇಳ್ತಾರೆ. ಓ, ನಮಗೆ ಬೈಯಲ್ಲ ಹೊಡೆಯಲ್ಲ, ನಮಗೆ ಪ್ರೀತಿಯಿಂದ ಕಲಿಸ್ತಾರೆ ಅಂತ ಹೇಳ್ತಾರೆ ಅಗಸ್ತ್ಯ ಅವರು ಹೇಳ್ತಾರೆ. ಓಕೆ ಸರ್, ನಾಳೆ ಬರ್ತಾರಾ ಅವರು ಅಂತ ಹೇಳ್ತಾರೆ. ಹಾಂ ಎಸ್, ನಾಳೆ ಬರ್ತಾರೆ ಅಂತ. ಓಕೆ ಸರ್ ಅಂತ ಮಕ್ಕಳು ಹೇಳ್ತಾರೆ. ಅಯ್ಯೋ, ಕಾವೇರಿ ಇಲ್ಲ ಅಂತ ಮಕ್ಕಳೆಲ್ಲ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಗಸ್ತ್ಯ ಅವರು ಬಂದು ಕುತ್ಕೊಂಡು ಆಫೀಸಲ್ಲಿ ಅಂದ್ಕೊಂಡು ಕಾಲ್ ಮಾಡೋದಕ್ಕೆ ನೋಡ್ತಾರೆ. ಮೊಬೈಲನ್ನು ತೆಗೆದುಕೊಳ್ತಾರೆ ಕೈಯಲ್ಲಿ. ಕಾವೇರಿ ಬೃಂದನ ನಡೆಸ್ತಾ ಇರ್ತಾಳೆ ಸಣ್ಣ ಮಗು ಥರ. ಸರಿ ಕಾವೇರಿ, ಅದು ಹೇಗೋ ಒಟ್ಟಿನಲ್ಲಿ ನನ್ನ ಬೇಗ ಹುಷಾರು ಮಾಡಿದ್ರೆ ಸಾಕು ಕಾವೇರಿ ನೀನು ಅಂತ ಬೃಂದ ಹೇಳ್ತಾರೆ. ಕಾಲ್ ಬರುತ್ತೆ, ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಒಂದು ನಿಮಿಷ ಅಂತ ಹೇಳ್ತಾರೆ. ಕಾವೇರಿ ಅವರು ಹೋಗ್ತಾರೆ. ಹಲೋ ಅಂತ ಹೇಳ್ತಾರೆ. ಹೇಳಿ ಸರ್. ಹೆಂಡ್ತಿ, ಸ್ಕೂಲಲ್ಲಿ ನಿಮ್ಮನ್ನು ಮಕ್ಕಳು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅಯ್ಯೋ, ನನ್ನ ತುಂಬ ಹಚ್ಕೊಂಡಿದ್ದಾರೆ ಸರ್ ಅಂತ ಹೇಳ್ತಾರೆ. ಓ ಓ ಹೆಂಡ್ತಿ ಹೆಂಡ್ತಿ ನನ್ನನ್ನು ಕರಿಬೇಕಾದವನು ಇವಳನ್ನು ಕರಿತಾ ಇದ್ದಾನೆ ಅಂತ ಹೇಳ್ತಾರೆ. ಅಯ್ಯೋ, ನೀವು ಬರಬೇಕಿತ್ತಲ್ವ ಹೆಂಡ್ತಿ, ಯಾಕೆ ಬರಲಿಲ್ಲ ಅಂತ ಹೇಳ್ತಾರೆ. ಮಾಮ ಹೇಳಿದ ಕೂಡಲೇ ಅಲ್ಲೇ ಉಳಿದ್ಬಿಟ್ರಿ ನೀವು ಅಂತ ಹೇಳ್ತಾರೆ ಅಗಸ್ತ್ಯವರು. ಅಯ್ಯೋ ಸರ್, ನೀವು ಶಾಲೆಯಲ್ಲಿ ತುಂಬ ಕೆಲಸ ಇರುತ್ತೆ, ನೀವೇನು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಬೃಂದ ಅವ್ರನ್ನ ನಡ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಓ, ಎರಡು ವಿಷಯ ಇದೆ ನಿಮ್ಮ ಹತ್ರ ಹೇಳೋದಕ್ಕೆ ಅಂತ ಹೇಳ್ತಾರೆ. ಒಂದು, ನೀವು ಸ್ಟೂಡೆಂಟ್ಗೆ ಪಾಠ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಹೆಂಡ್ತಿ ಅಂತ ಹೇಳ್ತಾರೆ. ಆಗ ಬೃಂದ, ಅಯ್ಯೋ ಸರ್ ಸುಮ್ಮನೆ ಇರ್ತೀರಾ ಅಂತ ಹೇಳ್ತಾರೆ ಕಾವೇರಿ ಅವರು. ಅಯ್ಯೋ, ನೀವೇ ಪಾಠ ಮಾಡಿ, ಏನು ಹೇಳ್ತಿ, ನಮಗೆ ಟೀಚ್ ಮಾಡೋಕ್ಕೆ ಬರಲ್ಲ ಅನ್ಕೊಂಡ್ರಾ ಏನು? ಅಯ್ಯೋ ಬರುತ್ತೆ ಅಂದರೆ ನನ್ನ ತರಗತಿಯನ್ನು ನೀವೇ ತಗೊಳ್ಳಿ ಅಂತ ಹೇಳ್ತಾರೆ. ಸುಮ್ಮನೆ ದೊಡ್ಡ ಪೋಸ್ಟಲ್ಲಿ ಬಂದು ಕುತ್ಕೊಳ್ಳೋಕ್ಕಾಗಲ್ಲ ಹೆಂಡ್ತಿ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಆದರೂ ನನ್ನ ಹೆಂಡತಿ ಥರ ಟೀಚ್ ಮಾಡೋಕ್ಕೆ ಆಗಲ್ಲ ಏನೋ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಎರಡನೇದೇನು ಹೇಳಿ ಅಂತ ಹೇಳ್ತಾರೆ. ಅಯ್ಯೋ, ನೀವು ಅಗಸ್ತ್ಯ ಅಂತ ಕರಿ ಅಂತ ಹೇಳಿದ್ದೆ, ಇನ್ನೂ ಸರ್ ಅಂತಾನೆ ಕರೀತಾ ಇದೆಯಲ್ಲ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಯ್ಯೋ, ನಿಮ್ಮನ್ನೇ ಕೇಳ್ತಾ ಇರೋದು. ಅಯ್ಯೋ, ಆಮೇಲೆ ಮಾತಾಡೋಣ ಆಯ್ತಾ ಅಂತ. ನೋನು, ಈಗಲೇ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಸರಿ, ನಾ ಮಾಡಿರ್ತೀನಿ ಅಂತ ಹೇಳ್ತಾರೆ. ಬೃಂದ ಅವರು ನಾಟಕ ಮಾಡೋದಕ್ಕೆ ಶುರು ಮಾಡ್ತಾಳೆ, ತಲೆ ಹಿಡ್ಕೊಂಡು. ಅಷ್ಟೊತ್ತಿಗೆ ಕಟ್ ಮಾಡಿರ್ತಾಳೆ ಕಾವೇರಿ. ಅಯ್ಯೋ ಬೃಂದ ಬೃಂದ ಅಂತ ಹೇಳಿ ಕೂಡಿಸ್ತಾಳೆ, ಕುರ್ಚಿ ಮೇಲೆ ಕೂಡಿಸ್ತಾರೆ. ಏನಾಯ್ತು ಬೃಂದ, ನೋವಾಗ್ತಾ ಇದೆಯಾ? ಇಲ್ಲ ಕಾವೇರಿ, ಏನೋ ಸ್ವಲ್ಪ ತಲೆ ಸುತ್ತ ಬರ್ತಾಯಿತ್ತು ಅಷ್ಟೇ. ಸಾರಿ, ನಿನ್ನ ಫೋನಲ್ಲಿ ಮಾತಾಡ್ತಾ ಇರೋದಕ್ಕೆ ನಾನು ಡಿಸ್ಟರ್ಬ್ ಆಯಿತು, ಸಾರಿ ಅಂತ ಹೇಳ್ತಾಳೆ ಬೃಂದ. ಅಯ್ಯೋ ಕಾವೇರಿ, ಸ್ಕೂಲಲ್ಲಿ ಸ್ಟೂಡೆಂಟ್ಗೆಲ್ಲ ನೀವು ಬಂದರೆ ಪಾಠ ಮಾಡಬೇಕು ಅಂತ ಹೇಳ್ತಾರಲ್ಲ, ಅಯ್ಯೋ ನೀವು ಹೋಗ್ಬೇಕಿತ್ತು ತಾನೇ ಅಂತ ಹೇಳ್ತಾರೆ. ಅಯ್ಯೋ ಮನೇಲಿ ಯಾರು ಹೋಗ್ಬೇಡ ಅಂತಂದ್ರ ಅಂತ ಹೇಳ್ತಾರೆ. ಮೊದಲು ನಿಮ್ಮ ಆರೋಗ್ಯ ಆಗಿರಿ ಅಂತ ಹೇಳ್ತಾರೆ. ನಾಳೆಯಿಂದ ಹೋಗ್ತೀನಿ ಅಂತ ಹೇಳ್ತಾರೆ. ನಾನು ಬೇಗ ಹೋಗಿ ತಿಂಡಿ ತಗೊಬರ್ತೀನಿ ಅಂತ ಕಾವೇರಿ ಅವರು ಅಲ್ಲಿಗೆ ಹೋಗ್ತಾರೆ. ಇವಳು ವಿಷ ಕಾರೋಕ್ಕೆ ಸಜ್ಜಾಗ್ತಾ ಇದ್ದಾಳೆ, ಸಂಚು ಮಾಡ್ತಾ ಇದ್ದಾಳೆ ಬೃಂದ.